ಎಲ್ಲರಿಗೂ ನಮಸ್ಕಾರ. ಈ ದಿನ ವರಮಹಾಲಕ್ಷ್ಮಿಯ ವ್ರತದಿಂದ ಈ ಒಂದು ವೈಭವ ಮಹಾಲಕ್ಷ್ಮಿಯ ಪೂಜೆಯನ್ನು ಸಹ ನಾವು ಮಾಡಬಹುದು. ಇಲ್ಲಿ ವೈಭವ ಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲು ಒಂದು ಪುಸ್ತಕವು ತಮಗೆ ಸಿಗುತ್ತದೆ. ಈ ಒಂದು ಪುಸ್ತಕವನ್ನು ತಾವು ಶುಭ ಪ್ರದ ವೈಭವ ಲಕ್ಷ್ಮಿ ಪೂಜಾ ವಿಧಾನವನ್ನು ಎಂಟು ಶುಕ್ರವಾರ ಲಕ್ಷ್ಮೀ ವ್ರತವನ್ನು ಪೂಜಾ ಒಂದು ಕಥೆಯನ್ನು ಇದರಲ್ಲಿ ಕೊಟ್ಟಿರ್ತಾರೆ. ಅದನ್ನು ತಾವು ಮಾಡಬೇಕು. ಈ ದಿನ ನಾನು ಆ ಒಂದು ಪೂಜೆಯಲ್ಲಿ ಶ್ರೀ ಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿಯನ್ನು ಈ ವರಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಾವು ಮಾಡೋಣ. ಓಂ ಓಂ ಪ್ರಕೃತಿ ಓಂ ಓಂ ಪ್ರಕೃತೇ ನಮಃ. ಓಂ ವಿಕೃತೇ ನಮಃ. ಓಂ ವಿದ್ಯಾಯೇ ನಮಃ. ಓಂ ಸರ್ವಭೂತಹಿತಾಯ ನಮಃ. ಓಂ ಶ್ರದ್ಧಾಯೇ ನಮಃ. ಓಂ ವಿಭೂತೇ ನಮಃ. ಓಂ ಸುರಭ್ಯೈ ನಮಃ. ಓಂ ಪರಮಾರ್ಥಿಕಾಯೇ ನಮಃ. ಓಂ ವಾಚೇ ನಮಃ. ಓಂ ಪರಮಾರ್ಥಿಕಾ ಪರಮಾತ್ಮಿಕಾಯೇ ನಮಃ. ಓಂ ವಾಚಿ ನಮಃ. ಓಂ ಪದ್ಮಲಾಯೇ ನಮಃ. ಓಂ ಪದ್ಮಾಯೇ ನಮಃ. ಓಂ ಶುಚಾಯೇ ನಮಃ. ಓಂ ಶುಚಯೇ ನಮಃ. ಓಂ ಸ್ವಾಹಾಯೇ ನಮಃ. ಓಂ ಸ್ವಾದಾಯ ನಮಃ. ಓಂ ಸುಧಾಯ ನಮಃ. ಓಂ ಧನ್ಯಾಯ ನಮಃ. ಓಂ ಹಿರಣ್ಯಾತ್ಮಾಯ ನಮಃ. ಓಂ ಲಕ್ಷ್ಮೀ ನಮಃ. ಓಂ ನಿತ್ಯಪುಷ್ಪಾಯ ನಮಃ. ಓಂ ವಿಭಾವರ್ಯ ನಮಃ. ಓಂ ಆದಿತ್ಯಾಯ ನಮಃ. ಓಂ ದಿತ್ಯಾಯ ನಮಃ. ಓಂ ದೀಪ್ತಾಯ ನಮಃ. ಓಂ ವಸುಧಾಯ ನಮಃ. ಓಂ ಕಮಲಾಯ ನಮಃ. ಓಂ ವಸುಧಾರಿಣೇ ನಮಃ. ಓಂ ವಸುಧಾರಿಣ್ಯೇ ನಮಃ. ಓಂ ಕಮಲಾಯ ನಮಃ. ಓಂ ಕಮಲಾಯ ನಮಃ. ಓಂ ಕಾಂತಾಯ ನಮಃ. ಓಂ ಕಾಮಾಕ್ಷೇ ನಮಃ. ಓಂ ಅನುಗ್ರಹಪ್ರದಾಯ ನಮಃ. ಓಂ ಬುದ್ಧಾಯ ನಮಃ. ಓಂ ಅನಘಾಯ ನಮಃ. ಓಂ ಹರಿವಲ್ಲಭಾಯ ನಮಃ. ಓಂ ಅಶೋಕಾಯ ನಮಃ. ಓಂ ಅಮೃತಾಯ ನಮಃ. ಓಂ ದೀಪ್ತಾಯ ನಮಃ. ಓಂ ಲೋಕ ಶೋಕ ವಿನಾಶಿನೇ ನಮಃ. ಓಂ ಧರ್ಮನಿಲಯ ನಮಃ. ಓಂ ಕರುಣಾಯ ನಮಃ.
ಓಂ ಲೋಕಮಾತ್ರೇ ನಮಃ. ಓಂ ಪದ್ಮಪ್ರಿಯಾಯ ನಮಃ. ಓಂ ಪದ್ಮಹಸ್ತಾಯ ನಮಃ. ಓಂ ಪದ್ಮಾಕ್ಷಿಯೇ ನಮಃ. ಓಂ ಪದ್ಮಸುಂದರಾಯ ನಮಃ. ಓಂ ಪದ್ಮಾಬ್ಧಾಯ ನಮಃ. ಓಂ ಪದ್ಮಮುಖೇ ನಮಃ. ಓಂ ಪದ್ಮನಾಭಪ್ರಿಯಾಯ ನಮಃ. ಓಂ ರಮಾಯ ನಮಃ. ಓಂ ಪದ್ಮಮಾಲಾಧರಾಯ ನಮಃ. ಓಂ ದೇವಾಯ ನಮಃ. ಓಂ ಪದ್ಮಿನ್ಯೇ ನಮಃ. ಓಂ ಪದ್ಮಗಂಧಿನ್ಯೇ ನಮಃ. ಓಂ ಪುಣ್ಯಗಂಧಾಯ ನಮಃ. ಓಂ ಸುಪ್ರಸಾಯನಾಯ ನಮಃ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಅಷ್ಟಲಕ್ಷ್ಮೀ ಶತನಾಮಾವಳಿ ಸಂಪೂರ್ಣಂ. ಸರ್ವರಿಗೂ ಈ ಒಂದು ಅಷ್ಟೋತ್ತರವನ್ನು ಕೇಳಿ ಎಲ್ಲರ ಕಷ್ಟಗಳನ್ನು ದೇವರು ಪರಿಹರಿಸಿ ನಿಮ್ಮ ಜೀವನದಲ್ಲಿ ಎಲ್ಲ ಯಶಸ್ಸು ತರಲಿ. ಆ ದೇವಿ ಕೃಪೆಗೆ ತಾವೆಲ್ಲರೂ ಪಾತ್ರರಾಗಿರಿ ಎಂದು ಬೇಡುತ್ತಾ ಆ ಒಂದು ತಾಯಿಯಲ್ಲಿ ನನ್ನ ಒಂದು ನಮನವನ್ನು ಪ್ರಾರ್ಥಿಸುತ್ತಾ ಎಲ್ಲರಿಗೂ ವರಮಹಾಲಕ್ಷ್ಮಿಯ ಶುಭಾಶಯಗಳು ಮತ್ತು ಅಭಿನಂದನೆಗಳು ಮತ್ತು ಎಲ್ಲರಿಗೂ ಲೋಕ ಸಮಸ್ತ ಸುಖಿನೋ ಭವಂತು. ಸರ್ವರಿಗೂ ಮಂಗಳವಾಗಲಿ. ಸರ್ವ ಸನ್ಮಂಗಳಾವಗ್ನಿ ಭವಂತು. ಶುಭಂ ಭೂಯ ಶುಭಂ ಭೂಯ. ವರಮಹಾಲಕ್ಷ್ಮಿ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಸರ್ವಂ ಶುಭಂ.